ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನೀವೆಲ್ಲಿ ತನಕ ಉಗ್ರವಾದವನ್ನ ನಿಲ್ಸಲ್ಲ, ನಿಮ್ ಜೊತೆ ಮಾತಾಡೋದಿಲ್ಲ ಅಂತ ಹೇಳಿ. ನಾವು ಇದು ಪರ್ಪೆಟ್ರೇಟರ್ಸ್ ಅಂತ, ಅದು ಪಾಕಿಸ್ತಾನದವರ ಪ್ರೇರಿತ ಒಂದು ದಾಳಿ ಅಂತ ಹೇಳಿ ಕಸಬ್ ಹಿಡಿದು ಅವ್ನಿಗೆ ಗಲ್ಲಿಗೆ ಹಾಕಿದ್ವಿ. ಇವ್ರು ಇಷ್ಟು ಜನ ಆಯ್ತಲ್ಲ, ಪಾರ್ಲಿಮೆಂಟು ಎಲ್ಲಾ ಕಡೆ ಆಯ್ತಲ್ಲ, ಯಾರಾದ್ರೂ ಒಬ್ಬರು ಹಿಡಿದು ಹೇಳ್ಸಿದಾರ? ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಉರಿ ಪಠಾನ್ಕೋಟ್ ಎಲ್ಲ ಆಯ್ತು ಅಂದ್ರಲ್ಲ, 1971ನೇ ಇಸ್ವಿನಲ್ಲಿ ಪಾಕಿಸ್ತಾನ್ ವಾರ ಆದ್ಮೇಲೆ 35 ವರ್ಷ ಉಸಿರಾಡ್ಲಿಲ್ಲ. ಆ ತರ ಬುದ್ಧಿ ಕಲ್ಸಿದ್ವಿ ನಾವು. ಆದ್ರೆ ಯುದ್ಧ ಅಂತ ಘೋಷಣೆ ಮಾಡಿದಾಗ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀವಿ. ಉಗ್ರರ ದಾಳಿ ನಡೀತಾ ಇರುತ್ತೆ, ಅದಕ್ಕೆ ಸರಿಯಾದ ಉತ್ತರವನ್ನು ಸಹ ಕೊಟ್ಟಿದ್ದೀವಿ. ಇವ್ರು ಬಂದ ಮೇಲೆ ಇವರು ದೇಶವನ್ನ ಕಾಪಾಡ್ತಕ್ಕಂಥವ್ರು ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆ ಎಲ್ಲರ ಮುಂದೆ ಸಹ ಇದೆ. ಹೇಳ್ತಾ ಇರ್ತಾರೆ, ಹಿಂದೂ ಖತ್ರೆ ಮೇ ಹೇ, ಹಿಂದೂ ಅಪಾಯದಲ್ಲಿದ್ದಾರೆ ಅಂತ ಹೇಳಿ. ಲೆಕ್ಕ ಹಾಕೊಳ್ಳಿ, ಆ ಅಕ್ಷರಧಾಮ್ ಗುಜರಾತ್ದಲ್ಲಿ, ರಘುನಾಥ್ ಮಂದಿರ್ ಕಾಶ್ಮೀರಲ್ಲಿ, ಜಮ್ಮುನಲ್ಲಿ, ಆಮೇಲೆ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್, ಯೂರಿ ಏರ್ ಬೇಸ್ ಮೇಲೆ ಅಟ್ಯಾಕ್, ಪಠಾನ್ಕೋಟ್ ಏರ್ ಬೇಸ್ ಮೇಲೆ ಅಟ್ಯಾಕ್, ಪುಲ್ವಾಮಾ ಅಟ್ಯಾಕ್. ಇವ್ರು ಇದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗಲೇ ಈ ದೇಶದ ಮೇಲೆ ದಾಳಿ ನಡೆದಿದೆ. ಕಾಂಗ್ರೆಸ್ ಪಕ್ಷ UPA ಇದ್ದಾಗ ಎಷ್ಟು ದಾಳಿ ಆಗಿದೆ ಅಂತ ಕೇಳಿ ನೋಡಿ ನೋಡೋಣ. ಅವರು ಪ್ರಚಾರಕ್ಕೆ, ಚುನಾವಣೆಗೋಸ್ಕರ ಅಮಾಯಕರನ್ನ ಬಲಿ ತೆಗೆದುಕೊಳ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಇವ್ರು ನಮ್ಗೆ ಯಾರು ಸಹ ನಾವ್ ಏನ್ ಮಾಡಿದ್ವಿ ಬಾಂಗ್ಲಾದೇಶದಲ್ಲಿ ಅಂತ ಹೇಳಿದ್ರೆ ಅದು ಇಡೀ ಪ್ರಪಂಚದಲ್ಲೇ ಇತಿಹಾಸ, ಒಂದು ಹೊಸ ರಾಷ್ಟ್ರವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಕೀರ್ತಿ ಇಂದಿರಾ ಗಾಂಧಿ ಅವ್ರಿಗಿದೆ. ಇವ್ರಿಗೆ ಯಾರಿಗಾದ್ರೂ ಇದೆಯಾ? ಉರಿ ಪಠಾನ್ಕೋಟ್ ಅಲ್ಲಿ ಪಾಕಿಸ್ತಾನದ NIA ಕರ್ಕೊಂಡು ಬಂದು ನೀವು ಸಹ ನಮ್ ಜೊತೆ ವಿಚಾರಣೆ ಮಾಡಿ ಅಂತ ಹೇಳಿ ನಮ್ಮನ್ನ ಸಂತೆನಲ್ಲಿ ಏನೋ ಮಾಡಿದ್ರಲ್ಲ, ಹಂಗಾಯ್ತು ಕತೆ, ಅವ್ರನ್ನ ಕರೆಸ್ಬಿಟ್ಟು ನೋಡ್ಕೊಂಡು ಹೋಗಿ ಅಂತ ಹೇಳಿರ್ತಕ್ಕಂಥ ಕೆಟ್ಟ ಏನು ಗೈಡ್ಲೈನ್ಸ್ ಅಥವಾ ಪಾಲಿಸಿ ಮೊದಲನೇ ಬಾರಿಗೆ ನಾವು ಇಂಡಿಯಾ ದೇಶದಲ್ಲಿ ನೋಡಿದ್ವಿ. ಮನಮೋಹನ್ ಸಿಂಗ್ ಅವರು ಇದ್ದಾಗ ದಾಳಿ ಆಗಿದ್ದು 26/11, ಮತ್ತೆ ಇನ್ನೊಂದೆಲ್ಲೋ ಒಂದು ಕಮ್ಯುನಲ್ ರೈಟ್ ಆಗಿತ್ತು. ಎರಡು ಬಿಟ್ರೆ ಈಗ ನರೇಂದ್ರ ಮೋದಿ ಅವರು ವಾಜಪೇಯಿ ಅವರು ಇದ್ದಾಗ ಕಾರ್ಗಿಲ್ ಯುದ್ಧ ಆದಾಗಲೂ ವಾಜಪೇಯಿ ಬಗ್ಲಿಲ್ಲ ಬಿಲ್ ಕ್ಲಿಂಟನ್. ಕಾರ್ಗಿಲ್ ಯುದ್ಧ ಆಯ್ತು, ರಘುನಾಥ್ ಮಂದಿರ ಜಮ್ಮುನಲ್ಲಿ ರಘುನಾಥ್ ಮಂದಿರ ಮೇಲೆ ದಾಳಿ ಆಯ್ತು, ಅಕ್ಷರಧಾಮ್ ಮೇಲೆ ದಾಳಿ ಆಯ್ತು, ಉರಿ ವಾಯು ವಿಮಾನ ದಳ ಒಂದು ಏರ್ ಬೇಸ್ ಅಲ್ಲಾಯ್ತು, ಪಠಾನ್ಕೋಟ್ ಏರ್ ಬೇಸ್ ಮೇಲೆ ಆಯ್ತು, ಪುಲ್ವಾಮಾದಲ್ಲಿ ಆಯ್ತು. ಇಷ್ಟೆಲ್ಲ ಆಗಿದ್ದು ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗಲೇ. ಮತ್ತೆ ವಾಜಪೇಯಿ ಅವರು ಕಾರ್ಗಿಲ್ ಯುದ್ಧ ಆದ್ಮೇಲೆ 1 ಲಕ್ಷ ಜನಕ್ಕೆ ಕಾಶ್ಮೀರದಿಂದ ಹಿಡಿದು ಗುಜರಾತ್ 1 ಲಕ್ಷ ಸೈನಿಕರು ಆ ಗಡಿ ಪ್ರದೇಶದಲ್ಲಿ ಒಂದೇ ಒಂದು ಗುಂಡು ಹಾರ್ಸಕ್ಕಾಗ್ಲಿಲ್ಲ. ಆ ಇದರಲ್ಲಿ ಮರಳು ಗಾಡಿನಲ್ಲಿ ಆ ಮರಳು ಗಾಡಿನ ಹಾವು ಕಚ್ಚಿ ಸುಮಾರು ಜನ ಸತ್ತೋಗಿರ್ತಕ್ಕಂಥದ್ದು ಇತಿಹಾಸ ನೋಡಿದ್ದೀವಿ. ಆದ್ರಿಂದ ಇವರಿಂದ ರಾಷ್ಟ್ರವನ್ನ ಕಾಪಾಡ್ತಕ್ಕಂಥ ಕೆಲಸ ಅಥವಾ ಈ ರಾಷ್ಟ್ರದ ಸಾರ್ವಭೌಮತವನ್ನ ಮತ್ತು ಪ್ರಜಾಪ್ರಭುತ್ವವನ್ನ ಕಾಪಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವ್ರ ಕೈಲಿ ಆಗೋದಿಲ್ಲ ಅನ್ನೋದು ಈ ಒಂದು ಘಟನೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾವತ್ತೂ ಸಹ ಭಾರತ ದೇಶ ಬೇರೆ ದೇಶದವರ ಒತ್ತಡಕ್ಕೆ ಯಾವತ್ತೂ ಸಹ ಮಣಿದಿರ್ಲಿಲ್ಲ. ಮುಂದೆ ಏನಾಗುತ್ತೆ ಅನ್ನೋದಕ್ಕೆ ನಾವು ವಿರೋಧ ಪಕ್ಷದವ್ರು ನಾವು ಸಹ ಬಿಡುದಿಲ್ಲ.